ಜೈ ಹಿಂದ್ ಎಲ್ಲ ನನ್ನ ಡಿಫೆನ್ಸ್ ಎಸ್ಪಿರೆಂಟ್ಸಿಗೆ. ಸೊ ಯಾರೆಲ್ಲ ಆಲ್ರೆಡಿ ಈಗ ಬೆಳಗಾವಿ ARO final result fail ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಅದರ ಜೊತೆಗೆ ಬೆಳಗಾವಿ AROದಲ್ಲಿ ಫಿಸಿಕಲ್ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ನೆಕ್ಸ್ಟ್ ಮಂಗಳೂರು AROದಲ್ಲಿ ಆ ಎಕ್ಸಾಮ್ನಲ್ಲಿ ಕುತ್ಕೊಂತಿರಲ್ಲ, ಎಕ್ಸಾಮ್ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು, ಅದರ ಜೊತೆಗೆ ಮತ್ತು ಬೆಳಗಾವಿದಲ್ಲಿ TA rally, ಸಿಕಂದ್ರಾಬಾದು, ಅದರ ಜೊತೆಗೆ ಕೊಲ್ಹಾಪುರದಲ್ಲಿ ನಡೆದಿರ್ತಕ್ಕಂಥ ಇದೇ ತಿಂಗಳ 21, 22, 23ನೇ ತಾರೀಕಿಗೆ ರ್ಯಾಲಿ ನಡೆದಿರ್ತಕ್ಕಂಥದ್ದಲ್ಲಿ ಆರಾರು ತಿಂಗಳ ಕಷ್ಟಪಟ್ಟು ಪ್ರಾಕ್ಟೀಸ್ ಕೂಡ ಮಾಡಿದ್ರಿ. ಅಲ್ಲಿ ಕೂಡ ರನ್ನಿಂಗ್ನಲ್ಲಿ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಸರ್ ನಮಗೊಂದು ಏನಾದರೂ ಆ ದಾರಿಯನ್ನು ತೋರಿಸ್ಕೊಡಿ ಸರ್ ಅಂತ ಹೇಳಿ ಸಾಕಷ್ಟು ವಿದ್ಯಾರ್ಥಿಗಳು ಕಾಲು ಮತ್ತು ಮೆಸೇಜ್ಗಳನ್ನು ಮಾಡ್ತಾಯಿದ್ರಿ. ಸರ್ ನಮ್ಗೀಗ ಫೇಲ್ ಆಗಿದ್ದೀವಿ ಸರ್, ನಾವು ನೆಕ್ಸ್ಟ್ ಏನು ಮಾಡ್ಬೇಕು ಸರ್, ನಮ್ಗೆ ಈಗ ಇವಾಗಲೇ ನಮಗೆ ಬೇಸಿಕ್ ಗೊತ್ತಾಗಿದೆ, ಸೊ ನಾವು ಇನ್ನಷ್ಟು ಎಫರ್ಟ್ ಹಾಕಿದರೆ ಆಗ್ತೀವಿ ಸರ್ ಅಂತ ಹೇಳಿ ಅದ್ರ ಬಗ್ಗೆ ಪ್ರತಿ ಒಂದು ವಿದ್ಯಾರ್ಥಿಗಳು ಇನ್ಫಾರ್ಮೇಷನ್ಗಳನ್ನು ಕೇಳ್ತಾ ಇದ್ರಿ. ಸರ್ ಯಾವ ಥರ ರೆಡಿ ಆಗಬೇಕು ಸರ್, ಅದ್ರ ಬಗ್ಗೆ ಒಂದು ಚೂರು ಗೈಡೆನ್ಸನ್ನು ಕೊಡಿ ಅಂತ ಹೇಳಿ. ಸೊ ನಿಮಗೋಸ್ಕರನೇ ಇದೊಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಸೊ ಯಾವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಸೊ ಒಂದು ಸಾರಿ ಫೇಲ್ಯೂರ್ ಆಗಿದ್ದೀರಾ ಅಂತಂದರೆ ಆ ಹಿಂದೆ ಸರ್ಕೊಳ್ಳೋದಲ್ಲ. ನೀವು ಒಂದು ಸಾರಿ ಫೇಲ್ ಆಗಿದ್ದೀರಿಪ್ಪ ಅಂದರೆ ಸೊ ನನ್ನ ಕೈಲಿ ಆಗಲ್ಲ ಬಿಡ ಅಂತ ಹೇಳಿ ಯಾವತ್ತೂ ಹಿಂದೆ ಸರ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಒಂದೇ ಜಾಬ್ ಅಲ್ಲ, ನೀವು ಓಕೆ ಡಿಫೆನ್ಸೇ ಹೋಗ್ಬೇಕು ಅನ್ಕೊಂಡಿದ್ರೆ ಸಾಕಷ್ಟು ಕಾಲ್ಫಾರ್ಮ್ ಆಗ್ತಾನೆ ಇರ್ತಾವೆ. ಸೊ ಈ ಸರಿ ಆಗಿಲ್ಲ ಅಂತಂದ್ರೆ ಮುಂದಿನ ಸರಿ ಇದ್ರೂ ಆಗುತ್ತಲ್ಲ. ಓಕೆ ಸರ್, ನೀವು ಮುಂದಿನ ಸರಿ ಆಗುತ್ತಂತೀರಿ ಸರ್, ನಾವು ಯಾಕಪ್ಪ ಅಂದ್ರೆ ನಮ್ದು ಲಾಸ್ಟ್ ಏಜ್ ಇತ್ತು ಸರ್, ಅಗ್ನಿವೀರಿಗೆ ಏಜ್ ಕೂಡ ಕಂಪ್ಲೀಟ್ ಆಯಿತು, ಇನ್ನು ಏನು ಮಾಡಬೇಕು ಸರ್ ಅದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ನನ್ನ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮ ಮತ್ತು ಅಣ್ಣ ತಮ್ಮ ಎಲ್ಲರೂ ಕೂಡ ನನ್ನ ಮೇಲೆ ಒಂದು ಆಸೆ ಇಟ್ಟಿದ್ರು ಸರ್, ಒಂದು ಭರವಸೆಯನ್ನು ಇಟ್ಟಿದ್ರು. ನನ್ನ ಮಗ ನೌಕರಿ ಹೋಗ್ತಾನೆ, ನನ್ನ ಮಗನೂ ಕೂಡ ಒಬ್ಬ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾನೆ ಅಂತ ಹೇಳಿ ಆಸೆಯನ್ನು ಇಟ್ಕೊಂಡಿದ್ರು ಸರ್. ನನಗೆ ಬಹಳ ದುಃಖ ಆಗ್ತಾ ಇದೆ ಸರ್, ಏನಾದರೂ ನಮಗೆ ಹೇಳಿ ಅಂತ ಹೇಳಿ ಸಾಕಷ್ಟು ವಿದ್ಯಾರ್ಥಿಗಳು ಬೆಳಗಾವಿಗೆ ಯಾರು ರಿಸಲ್ಟನ್ನು ಬಿಟ್ಟಾಗ ಕಾಲ್ಗಳನ್ನು ಮಾಡಿದ್ರಿ. ಓಕೆ, ಈಗ ನಿಮ್ಗೋಸ್ಕರನೇ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಸೊ ನೀವು ನೆಕ್ಸ್ಟ್ ಪ್ಲ್ಯಾನ್ ಏನು ಮಾಡಬೇಕು, ಸೊ ನೀವು ಸಕ್ಸಸ್ ಕಾಣಬೇಕಾದ್ರೆ ಯಾವ ಥರ ರೆಡಿ ಆಗಬೇಕು ಅನ್ನೋದನ್ನ ನಾನು ಸ್ವಲ್ಪ ಜಸ್ಟ್ ನಿಮಗೆ ಗೈಡೆನ್ಸನ್ನು ಕೊಡ್ತೀನಿ. ಆ ಥರ ನೀವು ಮೂವ್ ಅಪ್ ಆಗಬೇಕಾಗತ್ತೆ. ಓಕೆ, ಇಲ್ಲಿ ನೋಡ್ಕೊಳ್ರಿ. ಸೊ ಯಾರೆಲ್ಲ ಅಗ್ನಿವೀರ್ ಏಜ್ ಕಂಪ್ಲೀಟ್ ಆಗಿದೆ ಅನ್ನೋರು, ಏಜ್ ಕಂಪ್ಲೀಟ್ ಆಗಿದೆ ಸರ್, ನನ್ನ 21 ಕ್ರಾಸ್ ಆಗಿದೆ ಅನ್ನೋರು ನೋಡ್ಕೊಳ್ರಿ. SSC GD staff selection ಕಮಿಷನ್ದಲ್ಲಿ ಇದೇ ತಿಂಗಳ 100% ನೋಟಿಫಿಕೇಶನ್ ಆಗುತ್ತಾ. ಏನಿಲ್ಲ ಅಂತಂದ್ರು ಅಂದಾಜು 45,000 ಅಂತ ಹಿಡಿದು 50,000ವರೆಗಡೆ ಗ್ಯಾರಂಟಿ ವೇಕೆನ್ಸಿ ಬರ್ತಾವು. BSF, CRPF, ITBP, Assam Rifle, SSB. ನೀವು ಕೂಡ ಇದು ಡಿಫೆನ್ಸ್ ವರ್ದಿನೇ 60 ವರ್ಷದ ಒಳಗಡೆ ಸರ್ವಿಸನ್ನು ಮಾಡ್ಬೋದು.
ಸೇಮ್ ಡ್ಯೂಟಿ, ಸೇಮ್ ಗನ್ ಕೊಡ್ತಾರ, ಸೇಮ್ ವರ್ದಿ ಕೂಡ ಇರ್ತಾವೆ, ಸೇಮ್ ನೀವು ಕೂಡ ಒಂದು ಡಿಫೆನ್ಸ್ ಯಾವ ಥರ ಅಲ್ಲಿ 3 ತಿಂಗಳ ಸೂಟಿ, ಇಲ್ಲಿ ಕೂಡ ಅದೇ ಥರನಾಗಿ ಸೂಟಿ ಸಿಗ್ತದೆ. ಅಗ್ನಿವೀರದಲ್ಲಿ 1 ತಿಂಗಳಿದೆ. ಒಂದು ದೇಶ ಸೇವೆಯನ್ನು ಮಾಡಬೇಕಾದ್ರೆ ಸಾಕಷ್ಟು ದಾರಿಗಳದಾವೆ. ಏರ್ ಫೋರ್ಸ್ ಇದೆ, ನೇವಿ ಇದೆ, ಅದರಲ್ಲಿ ಸಿವಿಲಿಯನ್ ಕಾಲ್ ಫಾರ್ ಮಾಡಿರ್ತಾರೆ. ಅದಕ್ಕೆ 25 ಏಜ್ ಮಟ್ಟ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ ಸರ್, ನನಗೆ ಸ್ಟೇಟ್ ಗೌರ್ಮೆಂಟ್ ಆಸೆ ಇಲ್ಲ ಅನ್ನೋರು, ಸೊ ಸಾಕಷ್ಟು ಜಾಬ್ಗಳಿದಾವೆ. ಸರ್, ನನಗೆ SSC height ಬರೋದಿಲ್ಲ, ಏನು ಮಾಡಬೇಕು? SSC height ಬರೋದಿಲ್ಲ ಅಂತಂದರೆ ಸೊ SSCಯಲ್ಲಿ MTS ಅನ್ನ ಕಾಲ್ ಫಾರ್ ಮಾಡಿರ್ತಾರೆ. MTS ಕೂಡ ಅಪ್ಲಿಕೇಶನ್ ಅನ್ನು ಹಾಕಿ ಎಕ್ಸಾಮ್ ಬರಿಬೋದಲ್ಲ, ಅದು ಕೂಡ ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ತಾನೇ. ಸೊ ಸಿವಿಲಿಯನ್ ಕರೆದಿರ್ತಾರೆ, ಅವಕ್ಕೆಲ್ಲ ಹೈಟ್ ಬಹಳ ಕಡಿಮೆ ಇರ್ತಾವೆ. ಅವನನ್ನ ಪ್ರಯತ್ನ ಮಾಡ್ಕೊಡ್ರಿ. SSC GD target ಮಾಡ್ಕೊಡ್ರಿ, ಯಾರ್ದು ಹೈಟ್ ಇದೆ. ಸೊ ಹೈಟ್ ಇಲ್ಲ ಅನ್ನೋರು BSF tradesman ಅರ್ಜಿಗಳನ್ನ ಹಾಕಿದ್ರಿ. ಸೊ ಪ್ರತಿ ವರ್ಷನೂ ಕೂಡ 165 ಹೈಟ್ ಇರ್ತಕ್ಕಂಥವ್ರಿಗೆ ಕಾಲ್ಫಾರ್ಮನ್ನು ಮಾಡೇ ಮಾಡ್ತಾರೆ. ಓಕೆ ಸರ್, ನನ್ನ ಅಗ್ನಿವೀರ್ ಏಜ್ ಇದೆ, ಅಗ್ನಿವೀರ್ ಏಜ್ ಇದೆ, ಸೊ ನಾನು ಪ್ರಯತ್ನ ಮಾಡ್ಬೇಕಂತ ಮಾಡಿದ್ದೀನಿ ಸರ್, ಇನ್ನಷ್ಟು ಪ್ರಯತ್ನ ಮಾಡಬೇಕು. ಓಕೆ, ಅಗ್ನಿವೀರ್ ಏಜ್ ಇದೆಯಪ್ಪ ಅಂದರೆ ನೆಕ್ಸ್ಟ್ ಮತ್ತೆ 2026ರಲ್ಲಿ ಮತ್ತೆ ವೇಕೆನ್ಸಿ ಕಾಲ್ಫಾರ್ಮ್ ಮಾಡ್ತಾರೆ, ಅಂದರೆ ಮತ್ತೆ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡ್ತಾರೆ. ಸೊ ಇಂಡಿಯನ್ ನೇವಿಯಲ್ಲಿ SSR MR, SSR science ಮುಗಿಸಿದವರಿಗೆ ಅವಕಾಶ ಇರ್ತೈತಿ. MR just 10th pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೈಟೇ ಇರೋದಿಲ್ಲ ರೀ. ಹೈಟ್ ಬಂದ್ಬಿಟ್ಟು ಅತಿ ಕಡಿಮೆ 152 ಸೆಂಟಿಮೀಟರ್ ಹೈಟ್ ಇದ್ರೆ ಸಾಕು. ಓಕೆ, ಅಲ್ಲಿ ಆದ್ರೂ ಎಫರ್ಟ್ ಹಾಕಾಗತ್ತಾ? ಸೊ ಎಫರ್ಟ್ ಯಾವ ಥರ ಹಾಕಬೇಕು? ನೀವು ಮಾಡ್ತಾ ಇದ್ದೀರಾ ಏನು ತಪ್ಪು ಅಂದರೆ, ಫಿಸಿಕಲ್ನಲ್ಲಿ ಫಿಟ್ ಇದ್ದೀರಾ, ಫಿಸಿಕಲ್ ಫಿಟ್ ಇದ್ದೀರಾ, ಎಕ್ಸಾಮ್ ವೀಕ್ ಇದ್ದೀರಾ ನೋಡ್ಕೊಡ್ರಿ. ಎಕ್ಸಾಮ್ ಜಸ್ಟ್ ಪಾಸ್ ಆಗಿರ್ತೀರಾ. ಬೆಳಗಾವಿ ಏರ್ದವ್ರ ರೀಸನ್ ಹೇಳ್ತೀನಿ ನಾನು. ಎಷ್ಟೋ ಜನ ಫಿಸಿಕಲ್ಗೆ, ಯಾಕಂದರೆ ಬೆಳಗಾವಿ ಏರ್ದವ್ರಿಗೆ ಬಹಳ ತೊಂದರೆ ಆಯಿತು. ಮಂಗಳೂರು ಏರ್ದವ್ರಿಗೆ ಹೇಳ್ತಾ ಇದ್ದೀನಿ, ಎಕ್ಸಾಮ್ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆಗ್ತಾ ಇದ್ದೀರಾ, ನಿಮಗೆ ಏನು ಗೈಡೆನ್ಸ್ ಏನು ಕಡಿಮೆ ಇದೆ, ಏನು ಗೊತ್ತಾಗ್ತಾ ಇಲ್ಲ ಅನ್ನೋದನ್ನ ಎಲ್ಲಿ ತಪ್ಪು ಮಾಡಿದೀನನ್ನ ರಿಕವರಿ ಮಾಡ್ಕೊಳ್ರಿ. ಓಕೆ, ಅಂದ್ರೆ ನೀವು ಸಕ್ಸಸ್ ಆಗೋಕ್ಕೆ ಸಾಧ್ಯ. ಇನ್ಮೇಲಿಂತ್ರ ಯಾರೆಲ್ಲ ಫೇಲ್ಯೂರ್ ಆಗಿದೆಲ್ಲ ನೆಕ್ಸ್ಟ್ ಬರುವಂಥ ನೋಟಿಫಿಕೇಶನ್ಗೆ ಟಾರ್ಗೆಟ್ ಇಟ್ಕೊಳ್ರಿ. ನೆಕ್ಸ್ಟ್ ಬರುವಂಥ ನೋಟಿಫಿಕೇಶನ್ ಯಾವುದೇ ಕಾಲ್ ಫಾರ್ಮ್ ಮಾಡಲಿ ಅದಕ್ಕೆ ನಾನು ರೆಡಿ ಇದ್ದೀನಿ, ಈಗ ಸೋತಿದ್ದೀನಿ, ಹಿಂದೆ ಸರಿಯೋದಿಲ್ಲ. ಓಕೆ, ಊರಲ್ಲಿ ಅಸಹ್ಯ ಆಗ್ತಾ ಇದೆಯಾ? ಓಕೆ, ನನ್ನ ತಂದೆ ತಾಯಿ ಮನೆಯಲ್ಲಿ ಬೈತಾ ಇದ್ದಾರೆ. ಸ್ವಂತ ದುಡಿಮೆಯಿಂದ ಎಲ್ಲಾದರೂ ಕೆಲಸ ಮಾಡಿಕೊಂಡು ದುಡ್ಡನ್ನು ತಗೊಂಡು ಒಂದು ಒಳ್ಳೆಯ ಕೋಚಿಂಗನ್ನು ಸರ್ಚ್ ಮಾಡ್ಕೊಡ್ರಿ. ಸರ್, ಕೋಚಿಂಗ್ ಮಾಡೋಕ್ಕಾಗಲ್ಲ ನನ್ನ ಕಡೆ ಅಂತಂದರೆ ಒಂದು ಎಲ್ಲಾದರೂ ರೂಮ್ ಮಾಡ್ಕೊಡ್ರಿ. ರೂಮ್ ಮಾಡ್ಕೊಂಡು ಮೊಬೈಲ್ಗಳನ್ನು ಎಲ್ಲನೂ ಕೂಡ ಸ್ಟಾಪ್ ಮಾಡಿರಿ, ಎಂಜಾಯ್ಮೆಂಟ್ಗಳನ್ನು ಸ್ಟಾಪ್ ಮಾಡಿರಿ, ಅಲ್ಲಿಗೆ ಹೋಲ್ಡಪ್ ಮಾಡಿ. ನನ್ನ 2 ವರ್ಷ 1 ವರ್ಷ ಟಾರ್ಗೆಟ್ ಇಟ್ಕೋತೀನಿ, 1 ವರ್ಷದಲ್ಲಿ ನಾನು ನೌಕರಿ ತಗೊಂಡೇ ಮನೆಗೆ ಬರ್ತೀನಿ ಅಮ್ಮ ಅಂತೇಳಿ ಕೆಸಂದ ಒಂದು ಮಾತು ಕೊಟ್ಟ ಕೆಸಂದ ಮನೆ ಬಿಟ್ಟಿ ಅಂದ್ರೆ 1 ವರ್ಷದ ಮಟ್ಟ ಕೂಡ ನಿಮ್ಮ ತಂದೆ ತಾಯಿಯ ಮಖವನ್ನ ಜಸ್ಟ್ ಹೊರಗಡೆ ಬಂದಾಗ ಎಲ್ಲಾದರೂ ನೋಡ್ಕೋಬೇಕು, ಬಟ್ ಊರಿಗೆ ಹೋಗಕ್ಕೆ ಹೋಗ್ಬಾರ್ದು. ಅದನ್ನ ಬೇಕಾದ್ರೆ ನಿನ್ನ ಟಾರ್ಗೆಟ್ ಇವತ್ತೇ ಇಟ್ಕೋ, 100% ಸಕ್ಸಸ್ ಕಾಣ್ತೀಯ. ಸುಮ್ಮನೆ ಎಲ್ಲಾದರೂ ಓದಕ್ಕೆ ಹೋಗೋದು, ರೂಮ್ ಮಾಡ್ಕೊಳ್ಳೋದು, ಒಂದು ವಾರ ಆದ್ಮ್ಯಾಗ ಮತ್ತೆ ಅಪ್ಪ ಅಮ್ಮನ ಜೀವನ ಎನ್ಸಾಕತೈತಿ, ನಾನು ಊರಿಗೆ ಹೋಗಿ ಬರ್ತೀನಿ, ತೆಗೆದು ಹಾಕ್ಬಿಡ್ರಿ. ಈ ಥರ ಇದ್ರೆ ಯಾವತ್ತೂ ನೀವು ಸಕ್ಸಸ್ ಕಾಣಕ್ಕೆ ಸಾಧ್ಯನೇ ಇಲ್ಲ.
ನಿಮ್ಮ ಮನೆಯಲ್ಲಿ, ನೀನು ಊರಲ್ಲಿ ಸ್ನೇಹಿತನ ಜೊತೆ ನಾನು ಎಂಜಾಯ್ಮೆಂಟ್ ಮಾಡ್ತೀನಿ, ಊರ ಬೇಕು ನನಗಂತಂದ್ರೆ, ಊರ ಜೊತೆ ಹೊಂಟೆಪ್ಪ ಅಂತಂದ್ರೆ ಯಾವ ನೌಕರಿ ಕೂಡ ನಿಂದ ಆಗೋದಿಲ್ಲ, ಯಾವ ನೌಕರಿನೂ ಆಗೋದಿಲ್ಲ. ಊರಲ್ಲೇ ಇರು, ಪರವಾಗಿಲ್ಲ. ಸರ್ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ, ಸರ್ ನನ್ನ ಫೈನಾನ್ಷಿಯಲ್ ಪ್ರಾಬ್ಲಮ್ ಐತಿ, ಓಕೆ, ಊರಲ್ಲೇ ಇರು. ಸಪ್ರೇಟ್ ಆಗಿರ್ತಕ್ಕಂಥ ಒಂದು ರೂಮನ್ನು ಮಾಡ್ಕೊ, ಹೊರಗಡೆ ಅಡ್ಡಾಡೋದನ್ನು ಸ್ಟಾಪ್ ಮಾಡ್ಕೊ. ನಿನ್ನ ಮನೆ ಕೆಲಸ ಆಯಿತು, ನಿನ್ನ ತಂದೆ ತಾಯಿಯನ್ನು ನೋಡ್ಕೊಳ್ಳೋದಾಯ್ತು, ಅಷ್ಟನ್ನು ಬಿಟ್ಟರೆ ಉಳಿದದ್ದು ಯಾವುದೇ ಉಸಾಬರಿ ಆದರೂ ಕೂಡ ಮಾಡಕ್ಕೆ ಹೋಗ್ಬೇಡ. ಅಷ್ಟನ್ನಾದರೂ ಓಕೆ ಮಾಡ್ತೀಯಾ? ಮಾರ್ನಿಂಗ್ ಡೈಲಿ 5 ಗಂಟೆಗೆ ಏಳು, 5 ಗಂಟೆಗೆ ಎದ್ದು ಒಂದು ತಾಸು ಫಿಸಿಕಲ್ ವರ್ಕೌಟ್ ಮಾಡ್ಕೊ. ಫಿಸಿಕಲ್ ವರ್ಕೌಟ್ ಆದ ತಕ್ಷಣ 6 ಗಂಟೆ ಕಂಪ್ಲೀಟ್ ಆಗಿತ್ತಾ, 6, 6:30 ಫ್ರೆಶ್ ಅಪ್ ಆಗು. 6:30ಗೆ ಎದ್ದು ಓದಾಕ ಕುಂತಿಯಪ್ಪ ಅಂತಂದ್ರೆ 8ರ ಮಟ್ಟ ಓದಾಕ ಕುಂದ್ರು, 8ರ ಮಟ್ಟ ಓದಾಕ ಕುಂದ್ರು, 8ಕ್ಕೆ 8:30 ನಾಷ್ಟ ಮಾಡು. ನಾಷ್ಟ ಮಾಡಿ ಮತ್ತೆ ಓದು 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 ಓದೋದನ್ನು ಬಿಟ್ಟರೆ ಮತ್ತೇನು ಕೂಡ ನಿನ್ನ ತಲೆಯಲ್ಲಿರಬಾರ್ದು. ಅಂದ್ರೆ ಮಾತ್ರ ನೀನು ಸಕ್ಸಸ್ಸನ್ನು ಕಾಣೋಕೆ ಸಾಧ್ಯ. ಓಕೆ, ಇಷ್ಟನ್ನ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ ನಿಮ್ಗೆ. ಇಷ್ಟರ ಪ್ರಕಾರ ನೀವು ಯಾವ ಥರ ರೆಡಿ ಆಗ್ತೀರಿ ಬಿಡ್ತೀರಿ ಗೊತ್ತಿಲ್ಲ. ಸಾಕಷ್ಟು ನಾನು ಹೇಳ್ತಾ ಇದ್ದೀನಿ, SSC GD ಪ್ರಯತ್ನ ಮಾಡಿರಿ. SSC GD, SSC GD, SSC GD ಯಾವತ್ತೂ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಒಳ್ಳೆಯ ಅಪಾರ್ಚುನಿಟಿ ಇದೆ. ಇದಕ್ಕೆ ನೋಡ್ಕೊಡ್ರಿ, ಪುರುಷರಿಗೆ 170 ಸೆಂಟಿಮೀಟರ್ ಹೈಟ್ ಬೇಕಾಗುತ್ತೆ, ಮಹಿಳೆಯರಿಗೆ 157 ಸೆಂಟಿಮೀಟರ್ ಬೇಕಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು 5 ಕಿಲೋಮೀಟರ್ ರನ್ನಿಂಗ್ ಅದೈತಿ. 24 ನಿಮಿಷದಲ್ಲಿ ಪ್ರತಿಯೊಬ್ಬರು ಕೂಡ ಕ್ವಾಲಿಫೈ ಮಾಡ್ತೀರಾ, ದೊಡ್ಡ ವಿಷಯ ಅಲ್ಲ. 5 ಕಿಲೋಮೀಟರ್ನ ಓಡೋದು ದೊಡ್ಡ ತ್ರಾಸಲ್ಲ, 1600 ಮೀಟರ್ ಓಡೋದು ಬಹಳ ತ್ರಾಸಾಗುತ್ತೆ. ಎಕ್ಸಾಮು ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮನ್ನು ಮಾಡಿದಾರೆ. ಆರ್ಮಿನೂ ಕೂಡ ಕನ್ನಡದಲ್ಲೇನೆ ಮಾಡಿದಾರೆ, SSCನೂ ಕೂಡ ಕನ್ನಡದಲ್ಲೇ ಮಾಡಿದ್ದಾರೆ, MTS ಕೂಡ ಕನ್ನಡದಲ್ಲಿ ಮಾಡಿದಾರೆ. ಏರ್ಫೋರ್ಸ್, ನೇವಿ ಮಾತ್ರ ಇಂಗ್ಲೀಷ್ ಆ್ಯಂಡ್ ಹಿಂದಿಯಲ್ಲಿ ಇರ್ತದೆ. ನೆಕ್ಸ್ಟ್ ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿರ್ತಾರೆ. ಸೊ ಅವೆಲ್ಲ ಹುದ್ದೆಗಳಿಗೆ ನೀನು ರೆಡಿ ಆಗಬೇಕು. ಸರ್ ನಾನು ಒಂದನ್ನು ಮಾತ್ರ ಪ್ರಯತ್ನ ಮಾಡ್ತೀನಿ ಅಂತಂದರೆ ಯಾವತ್ತೂ ಸಾಧ್ಯ ಆಗೋದಿಲ್ಲ. ಸರ್ ನಾನು ಅಗ್ನಿವೀರ್ ಮಾತ್ರ ಮಾಡ್ತಾ ಇದ್ದೀನಿ ಅಂತಂದರೆ ಮಾಡಕ್ಕೆ ಹೋಗ್ಬೇಡ. SSC GD level exam ಬಿಡಿಸು, ಓದು, ಸ್ಟಡಿ ಮಾಡು. ಇನ್ನು ಉಳಿದಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಪ್ರತಿ ಒಂದು ಜಾಬನ್ನು ನೀನು 100% ಎಕ್ಸಾಮನ್ನು ಕ್ಲಿಯರ್ ಮಾಡ್ತಿ. ಓಕೆ, ಇಷ್ಟು ನಾನು ಗ್ಯಾರಂಟಿ ಕೊಡ್ತೀನಿ. ಆದ ಕಾರಣಕ್ಕೋಸ್ಕರ ಸರ್ ನಿಮ್ಮ ಅಕಾಡೆಮಿದಲ್ಲಿ ಏನಾದರೂ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡಿ ಸರ್, ನಮ್ಗೆ ಬಹಳ ಯಾಕಂದ್ರೆ ಹೋದ ಸರಿ ಫೇಲ್ ಆಗಿದ್ದೀವಿ ಸರ್, ಈ ಸಲ ಪಕ್ಕಾ ಪಾಸ್ ಆಗ್ತೀವಿ ಸರ್, ನಿಮ್ಮ ಅಕಾಡೆಮಿಗೆ ಬರ್ಬೇಕಂತ ಅನ್ಕೊಂಡಿದ್ದೀವಿ ಅಂತ ಯಾರಾದರೂ ಅನ್ಕೊಳ್ಳೋರಿದ್ರಿಯಪ್ಪ ಅಂದರೆ ನಮ್ಮ ಅಕಾಡೆಮಿದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಈಗಲೇ ಎಕ್ಸಾಮು ಕೂಡ ಕ್ಲಿಯರ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬೆಳಗಾವಿ ಯಾರಾದರೂ ಫೈನಲ್ ಮೆರಿಟ್ ಕೂಡ ಕ್ಲಿಯರ್ ಆಗಿದೆ. ಸೊ ಇನ್ನೊಂದು 15 ದಿನದಲ್ಲಿ ಅವರು ಕೂಡ ಜಾಯ್ನಿಂಗ್ ಆಗ್ತಾರೆ. ನೆಕ್ಸ್ಟ್ ಬೆಂಗಳೂರು ಏರಿಯಾದಲ್ಲಿ ಕೂಡ ಎಕ್ಸಾಮ್ ಕ್ಲಿಯರ್ ಮಾಡಿ ಫಿಸಿಕಲ್ ಕೂಡ ಕ್ಲಿಯರ್ ಮಾಡಿದ್ದಾರೆ. ಅವರು ಫೈನಲ್ ಲಿಸ್ಟಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಉಳಿದಿರ್ತಕ್ಕಂಥವ್ರು ಮಂಗಳೂರು ಏರಿಯಾದವ್ರು ಮಾತ್ರ ಉಳಿದಿದ್ದಾರೆ. ಸೊ ಯಾಕಪ್ಪ ಅಂದರೆ ನಾನು ನಿಮ್ಗೆ ಯಾವ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಪ್ಪ ಅಂದರೆ, ಸೊ ನೀವು ಕೋಚಿಂಗ್ ಅಂತಲ್ಲ ಎಲ್ಲಾದರೂ ಕುಂತ್ಕೊಂಡು ಓದ್ರಿ, ಬಟ್ ನಿಮ್ಮ ಲೈಫನ್ನು ಸಕ್ಸಸ್ ಮಾಡ್ಕೊಡ್ರಿ. ನಿಮ್ಮ ಲೈಫ್ ಬಗ್ಗೆ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ರಿ. ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ ಎಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಆಗಲ್ಲ ನನ್ನ ಕೈಲೇ, ನನಗೆ ಅದ್ರ ಬಗ್ಗೆ ಗೈಡೆನ್ಸ್ ಗೊತ್ತಿಲ್ಲ ಸರ್, ನಾನು ಜಸ್ಟ್ ಕ್ಲಾಸಿಗಾದ್ರೂ ಬೇಕು ಸರ್, ನನಗೆ ಯಾವ ಥರ ಓದ್ಬೇಕು ಅನ್ನೋದಾದ್ರೂ ಗೊತ್ತಾಗಬೇಕು ಸರ್, ನನ್ನ ಎಕ್ಸಾಮ್ ಬರೆಯೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತಾ. ಸೊ ನಮ್ಮ HJ defence academy ಬಾಗಲಕೋಟೆಯಲ್ಲಿ ಸೊ ನಾವು ಇವಾಗಲೇ ಯಾವ್ಯಾವ ಬ್ಯಾಚಸ್ಗಳು ಸ್ಟಾರ್ಟ್ ಇದಾವಪ್ಪ ಅಂದರೆ ಅಗ್ನಿವೀರ್ದು ಅಡ್ವಾನ್ಸ್ ಆಗಿ 2026ರಲ್ಲಿ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥ ಬ್ಯಾಚನ್ನು ಓರಿಯೆಂಟೆಡ್ ಬ್ಯಾಚ್ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಮುಂಬರುವ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ಗಳಿಗೆ ನೀವು ರೆಡಿ ಆಗಿದ್ರಿಪ್ಪ ಅಂದ್ರೆ, ಇವಾಗಲಿಂತ ರೆಡಿ ಆದ್ರೆ ಅಂದ್ರೆ 100ಕ್ಕೆ ಏನಿಲ್ಲ ಅಂತಂದ್ರು 90% ನೀವು ಸ್ಕೋರನ್ನು ಮಾಡ್ಬೋದು, 100ಕ್ಕೆ 100 ಸ್ಕೋರ್ ಮಾಡ್ಬೋದು. ನಾನೇ ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಅಡ್ವಾನ್ಸ್ ಪ್ರಿಪ್ರೇಷನ್ ಇರಬೇಕು. ಸುಮ್ಮನೆ ಕಾಲ್ಫಾರ್ಮ್ ಆದ ತಕ್ಷಣ ಅಪ್ಲಿಕೇಶನ್ ಹಾಕೋದು, ಒಂದು ತಿಂಗಳು ಓದೋದು, ಜಸ್ಟ್ ಪಾಸ್ ಆಗೋದು ಮತ್ತು ಫೈನಲ್ ಮೆರಿಟಲ್ಲಿ ಫೇಲ್ ಆಗೋದು, ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಪ್ರಯತ್ನ ಮಾಡ್ತಾ ಇದೆಯಾ, ಒಂದು ವರ್ಷ ಟೈಮ್ ತಗೋತಾ ಇದೆಯಾ, ಕರೆಕ್ಟಾಗಿ ಟೈಮನ್ನು ತಗೋ. ಕೇವಲ ಭಾಳ ಬೇಕಾಗಿಲ್ಲ, 3ರಿಂದ 4 ತಿಂಗಳ ಟೈಮ್ ತಗೊಳ್ರಿ. 100% ನಾನೇ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಸಕ್ಸಸ್ ಕಾಣೋಕ್ಕೂ ಕೂಡ ಕೇವಲ 4-5 ತಿಂಗಳು ಸಾಕು. SSC GDಗೆ ಕರೆಕ್ಟಾಗಿ ಓದಿದ್ರೆ 3 ತಿಂಗಳು ಸಾಕು. ಅಗ್ನಿವೀರ್ಗೆ ಕೇವಲ 1 ತಿಂಗಳೆಲ್ಲ 2 ತಿಂಗಳು ಓದಿದ್ರೆ ಸಾಕು, ಆರಾಮ್ಸಾಗಿ ಎಕ್ಸಾಮನ್ನು ಕ್ಲಿಯರ್ ಮಾಡಿ ಸ್ಕೋರ್ ಕೂಡ ಮಾಡ್ಕೊಳ್ಬೋದು. 100% ನಾನೇ ಹೇಳ್ತಾ ಇದ್ದೀನಿ. ಸೊ ನಮ್ಮ ಅಕಾಡೆಮಿದಲ್ಲಿ ಕೂಡ ಒಂದೇ ತಿಂಗಳ ಸೂಪರ್ 100 ಅಂತ ಬ್ಯಾಚಸ್ ಅನ್ನು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಪ್ರತಿ ಒಂದು ವಿದ್ಯಾರ್ಥಿ ಕೂಡ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿದ್ರಿ. ಏನ್ ಮಾಡಿದ್ವಿಪ್ಪ ಅಂದ್ರೆ ಅವರಿಗೆಲ್ಲ ಪ್ರತಿಯೊಂದು ಡೈಲಿ ಮಾಕ್ ಟೆಸ್ಟ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದ್ವಿ. ಪ್ರತಿ ಡೈಲಿ ಎಕ್ಸಾಮ್, ಬರೇ ಎಕ್ಸಾಮ್ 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 ಎಕ್ಸಾಮ್, ಏನ್ ಅದೇ ಮತ್ತೆ ರಿಪೀಟ್ ಕ್ವಶನ್ಸ್ ಅನ್ನ ಮತ್ತೆ ಅವನೇನಕ್ಕೆ ಸಾಲ್ವ್ ಮಾಡೋದು. ಸೊ ಅದು ಎಲ್ಲಿ ತಪ್ಪಾಯ್ತು, ಏನಾಯ್ತು, ಅವ್ರನ್ನ ಆ ಥರ ಕಂಟಿನ್ಯೂ ಆಗಿ ನಾವು ರೊಟೇಟ್ ಅನ್ನ ಕೊಟ್ಟು ಬಂದ್ರೆ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಎಕ್ಸಾಮ್ ಪಾಸ್ ಆಗೇ ಆಗ್ತಾನೆ. ಸೊ ಆದ ಕಾರಣಕ್ಕೋಸ್ಕರ ನೀವು ಬರ್ಬೇಕು ಅನ್ಕೊಂಡಿದ್ರಿಪ್ಪ ಅಂದ್ರೆ ನಮ್ಮ ಹತ್ರ ಈಗ SSC GD ಆಯಿತು, ನೆಕ್ಸ್ಟ್ ಇಂಡಿಯನ್ ಆರ್ಮಿ ಆಯಿತು, ನೆಕ್ಸ್ಟ್ ನೇವಿ, ಏರ್ ಫೋರ್ಸ್, ಅದರ ಜೊತೆಗೆ CISF ಟ್ರೇಡ್ಸ್ಮನ್ನು, ನೆಕ್ಸ್ಟ್ ಇನ್ನು ಉಳಿದಿರ್ತಕ್ಕಂಥ BSF ಟ್ರೇಡ್ಸ್ಮನ್ಗೆ ಕೂಡ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಇನ್ನೊಂದು ಏನಪ್ಪಾ ಅಂದ್ರೆ TA ಯಾರೆಲ್ಲ ಫಿಸಿಕಲ್ ಪಾಸ್ ಆಗಿರಲ್ಲ, ಸೊ ನಿಮಗೂ ಕೂಡ ಇದೊಂದು ಸುವರ್ಣ ಅವಕಾಶ. ನೆಕ್ಸ್ಟ್ ನವೆಂಬರ್ದಲ್ಲಿ ನೀವು TA ಓಡ್ಬೇಕು ಅನ್ಕೊಂಡಿದ್ರಪ್ಪ ಅಂದ್ರೆ ಫಿಸಿಕಲ್ ಮತ್ತು ಎಕ್ಸಾಮ್ ಎರಡೂ ಕೂಡ ನಾವು ತರಬೇತಿಯನ್ನ ಕೊಡ್ತಾ ಇದೀವಿ. ಇದು ಬಂದ್ಬಿಟ್ಟು ನಾವು ಕೇವಲ 100 ವಿದ್ಯಾರ್ಥಿಗಳಿಗೆ ಮಾತ್ರ ಕೊಡ್ತಾ ಇದೀವಿ. ಇದು ನಮ್ಮ ಹತ್ರ ಮೂರನೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ನೀವು ಬರಬೇಕು ಅನ್ಕೊಂಡಿದ್ರಿಪ್ಪ ಅಂದ್ರೆ ಆದಷ್ಟು ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಅಡ್ಮಿಷನ್ಗಳನ್ನ ಮಾಡ್ಕೋಬಹುದು. ಡಿಸೆಂಬರ್ 5ನೇ ತಾರೀಕು ಲಾಸ್ಟ್ ಆಗುತ್ತೆ ಅಡ್ಮಿಷನ್ ಡೇಟು. ಡಿಸೆಂಬರ್ 10ರಿಂದ ಪ್ರಾಪರ್ಲಿ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಆದ ಕಾರಣಕ್ಕೋಸ್ಕರ ಬರ್ಬೇಕು ಅನ್ಕೊಂಡಿದ್ರೆ ನಮ್ಮ HJ defence academy Bagalkot ಇಲ್ಲಿ ಕೊಟ್ಟಿರ್ತಕ್ಕಂಥ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಅಡ್ಮಿಷನ್ ಇನ್ಫಾರ್ಮೇಶನ್ ಬೇಕಾಗಿತ್ತು, ಕ್ಲಾಸಸ್ ಇನ್ಫಾರ್ಮೇಶನ್ ಬೇಕಾಗಿತ್ತು, ಹಾಸ್ಟೆಲ್ ಇನ್ಫಾರ್ಮೇಶನ್ ಬೇಕಾಗಿತ್ತಪ್ಪ ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ. ಯಾವುದೇ ತರನಂತ ನೋಟಿಫಿಕೇಶನ್ ಇನ್ಫಾರ್ಮೇಶನ್, ಸೊ ಅದು ನಂದು ಏಜ್ ಬರಲ್ಲ, ಇದು ಏಜ್ ಬರಲ್ಲ ಸರ್, ಯಾವುದಕ್ಕೆ ಅಪ್ಲಿಕೇಶನ್ ಹಾಕಬೇಕು, ಯಾವ ಅಪ್ಲಿಕೇಶನ್ ಕರೆದಾರ ಅಂತ ಹೇಳಿ ಯಾರು ಕೂಡ ಈ ನಂಬರ್ಗೆ ಕಾಲ್ ಮಾಡಕ್ ಹೋಗ್ಬೇಡ್ರಿ. ಜಸ್ಟ್ ನಿಮ್ಗೆ ಅಕಾಡೆಮಿ ಇನ್ಫಾರ್ಮೇಶನ್ ಮಾತ್ರ, ಇದು ಅಕಾಡೆಮಿ ಆಫೀಷಿಯಲ್ ನಂಬರ್ ಇರ್ತದ. ಓಕೆ, ಬರ್ಬೇಕು ಅನ್ಕೊಂಡಿದ್ರೆ ಬರ್ರಿ. ನಿಮ್ಮ ಸ್ನೇಹಿತ, ನಿಮ್ಮ ಬ್ರದರು ಯಾರಾದರೂ ಇದ್ರಪ್ಪ ಅಂದ್ರೆ ಅವ್ರನ್ನೂ ಕೂಡ ಕಳಿಸ್ಕೊಡಿ. ಎಲ್ಲರಿಗೂ ಕೂಡ ಆಲ್ the best. ಯಾವತ್ತು ಸೋತಿದ್ದೀನಿ ಅಂತ ಹೇಳಿ ತಲೆ ಕೆಡಿಸ್ಕೊಳ್ಬೇಡ. ಮುಂದೆ ಏನಿದೆ ಅಂತ ಅನ್ನೋದನ್ನ ಟಾರ್ಗೆಟ್ ಇಟ್ಕೊಂಡು ಇವತ್ತಿನಿಂದನೇ ಸ್ಟಡಿ ಮಾಡಕ್ಕೆ ಸ್ಟಾರ್ಟ್ ಮಾಡು. ಇನ್ ಮ್ಯಾಗ ನೀ ಪಕ್ಕ ಸಕ್ಸಸ್ ಕಂಡ ಕಾಂತಿ. ಓಕೆ, ಎಲ್ಲರಿಗೂ all the best. Get ready to fight.